ನಾನು ಮೊನ್ನೆ ಹಾಸನದ ಸಭೆಯಲ್ಲಿ ಒಂದು ಮಾತಾಡಿದೆ ಹಾಸನದ ಸಭೆಯಲ್ಲಿ ಒಂದು ಹೇಳಿದೆ ನಿಖಿಲ್ ಕುಮಾರಸ್ವಾಮಿ ಕಳೆದ ಚುನಾವಣೆಯಲ್ಲಿ ಎಂದೂ ಅವರ ಸೋಲನ್ನು ನಾನು ಒಪ್ಪಲಿಕ್ಕೆ ತಯಾರಾಗಿಲ್ಲ ಜಿಲ್ಲೆಯ ಜನತೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಆಶೀರ್ವಾದ ಮಾಡಿದ್ರು ಕೆಲವು ಕುತಂತ್ರದ ರಾಜಕಾರಣ ಕೆಲವು ಕುತಂತ್ರದ ರಾಜಕಾರಣದಿಂದ ಅವತ್ತು ನಿಖಿಲ್ ಚುನಾವಣೆ ಸೋತಿದ್ದಾರೆ ಹೊರತು ಜಿಲ್ಲೆ ಜನತೆ ನಿಖಿಲನ ಸೋಲಿಸಿಲ್ಲ ಅನ್ನೋದನ್ನ ಮೊನ್ನೆ ಆಸನದಲ್ಲೂ ಮಾತಾಡಿದ್ದೆ ನಾನು ನಾನು ಹೇಳಿದ್ದೇನೆ ಇಲ್ಲಿ ಆದಂತಹ ಕುತಂತ್ರದ ರಾಜಕಾರಣದಿಂದ ನನ್ನ ಮನೆಗೆ ಆದಂತಹ ಒಂದು ಸೋಲು ಸೋಲು ಅನ್ನೋದೇನಿದೆ ಅಲ್ಲಿ ಆಗಬಾರದು ಅಂತ ಏನು ಹೇಳ ಬಂದಿದ್ದೇನೆ ಈ ಚುನಾವಣೆ ನನ್ನ ಜೀವನದಲ್ಲಿ ಒಂದು ಮಾತು ಹಿಡ್ತೇನೆ ಮಂಡ್ಯ ಜಿಲ್ಲೆಯನ್ನು ನಾವೇನಾದರೂ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಳ್ಕೊಂಡ್ರೆ ನಾವು ಸತ್ತಾಗಿ ಇದು ಸತ್ತಾಗಿರ್ತಕ್ಕಂಥದ್ದು ನನ್ನ ಕೊನೆಯ ಹಂತದಲ್ಲಿ ನನ್ನಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ನಾನೇನು ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕಾಗಿದೆ ಹಲವಾರು ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕಾಗಿದೆ ಇವತ್ತಿನ ಇವತ್ತು ಒಂದು ದಿನ ಇವತ್ತೇನು ಇಷ್ಟೊಂದು ಉತ್ಸಾಹದಲ್ಲಿ ನಮಗೆ ನೀವು ಸೂಚನೆ ಏನು ಬಂದಿದ್ದೀರಿ ಗೊತ್ತಿದೆ ನೀವು ತಂದೆ ಎಲ್ಲದಕ್ಕೂ ನಾನು ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡ್ತೀನಿ ನಿಮಗೆ ನಿರಾಸೆ ನಾನು ಮಾಡಲಿಕ್ಕೆ ತಯಾರಾಗಿಲ್ಲ ಅದರಿಂದ ನೀವೆಲ್ಲರೂ ನಮ್ಮ ನಾಯಕರುಗಳು ಏನು ಮಾತಾಡಬೇಕು ಅಂತ ಇದ್ದಾರೆ ಅವ್ರ ಮಾತುಗಳಿಗೆ ಕೇಳಿ ಸಮಾಧಾನವಾಗಿ ಕೊನೆಗೆ ನನಗೆ ಮಾತಾಡೋಕ್ಕೆ ಅವಕಾಶ ಕೊಡಿ ಸಭೆ ಸುಗಮವಾಗಲಿ ಸುಗಮವಾಗಿ ಆಗಲಿ ಇವತ್ತು ನಿಮ್ಮ ಕೂಗು ಏನಿದೆ ಇವತ್ತು ಜನತಾದಲ್ಲಿ ಮುಗಿಸುತ್ತೇವೆ ಅಂತ ಕರೆದಿ ಹೇಳ್ತಾರೆ ಅದೆಲ್ಲದಕ್ಕೂ ಉತ್ತರ ನೀವೇ ಕೊಡಬೇಕು ನಿಮ್ಮ ಉತ್ತರ ಇವತ್ತು ಬರಬೇಕಾಗಿರೋದು ಅದರಿಂದ ಕೊನೆಯದಾಗ ನಾನು ಮಾತನಾಡ್ತೀನಿ ಕೈ ಜೋಡಿಸಿ ಮನವಿ ಮಾಡ್ತೀನಿ యక మాట్లాడలికి అవకాశ కూడి కైోడుకౌరవ ఐతే నన్న ప్రీతి ఇంటి బేరవ మాట్లాడలేక అవకాశ కూడి కొడుతుంది దయవిటారీ ఎమే జాతీయ జనతా పక్షి దేవేగౌడీ ఖి కుమార్స్వామి అందా ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ